ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಅಯಂ ಸರ್ವೇಷ್ಟದಾತಾ ಮೇ ಸರ್ವಾರಿಷ್ಟ ನಿವಾರಕಃ ಸರ್ವೋತ್ಕೃಷ್ಟೋಯಮೇವೈಕಃ ತದೀಯೋಹಂ ಸಮೇಪತಿಃ. ಸಮಸ್ತ ದೇವತಾ ಗುರುಭ್ಯೋ ನಮಃ. ಎಲ್ಲ ಅಧ್ಯಾತ್ಮ ಬಂಧುಗಳಿಗೆ ನಮಸ್ಕಾರಗಳು. ರುಜುತ್ವದ ವಿಷಯಕವಾಗಿ ವಾದ ವಿವಾದ ನಡೀತಾ ಇರೋದು ನೀವೆಲ್ಲ ನೋಡ್ತಾ ಇದ್ದೀರಿ. ನಾಗೇಂದ್ರಾಚಾರ್ಯರು ರುಜುತ್ವದ ವಿಷಯಕವಾಗಿ ಕೇಳಿದ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡದೆ ಜಾರಿಕೊಳ್ತಾ ಹೋದದ್ದನ್ನು ನೀವೆಲ್ಲ ಗಮನಿಸಿದ್ದೀರಿ. ಮೊದಲಿಗೆ ರುಜುತ್ವದ ಬಗ್ಗೆ ಅಭೇದ್ಯವಾದ ಪ್ರಮಾಣಗಳಿವೆ ಅಂತ ಹೇಳ್ತಾ ಆ ಪ್ರಮಾಣಗಳನ್ನು ಕೊಡುವ ಯೋಗ್ಯತೆ ಅವರಲ್ಲಿ ಉಳಿಸಿಕೊಂಡಿಲ್ಲ. ಅವರು ಹೇಳುವಂತಹ ಎಲ್ಲ ಪ್ರಮಾಣಗಳು ಕೂಡ ಪ್ರಮಾಣಭಾಸ ಅಂತನ್ನುವುದು ಇಡೀ ಜಗತ್ತಿಗೆ ಗೊತ್ತಾಗಿದೆ. ಅದಾದ ಮೇಲೆ ವಾದಿರಾಜರ ವಾಕ್ಯಗಳಿಲ್ಲ ಅಂತ ನಾವು ಹೇಳಿದ್ವಿ, ಇದೆ ಅಂತ ಹೇಳಿದರು, ತೋರಿಸಿ ಅಂದರೆ ತೋರಿಸ್ಲಿಕ್ಕಾಗಲಿಲ್ಲ. ವಾದಿರಾಜರ ಶಿಷ್ಯರು ಎಲ್ಲವನ್ನ ಹೇಳಿದ್ದಾರೆ ಅಂತಂದರು. ವಾದಿರಾಜರ ಸಾಕ್ಷಾತ್ ಪೂರ್ವಾಶ್ರಮದ ಅನುಜರಾದ ಸುರೋತ್ತಮ ತೀರ್ಥರಾಗಲಿ, ಸಾಕ್ಷಾತ್ ಶಿಷ್ಯರಾದ ನಾರಾಯಣಾಚಾರ್ಯರಾಗಲಿ ಎಲ್ಲಿಯೂ ಕೂಡ ಅವರನ್ನು ರುಜುಗಳು ಅಂತ ಕರೆದದ್ದಿಲ್ಲ. ಅಷ್ಟೇ ಅಲ್ಲ, ಅದಕ್ಕೆ ವಿಪರೀತವಾಗಿ ರುಜುತ್ವಕ್ಕೆ ವಿರೋಧಿಯಾದ ದೋಷಗಳನ್ನು ಅವರು ಎತ್ತಿ ತೋರಿಸಿದ್ದಾರೆ ಅಂತ ಹೇಳಿದ್ವಿ. ಅದಕ್ಕೂ ಕೂಡ ಅವರಿಂದ ಉತ್ತರಗಳು ಬರಲಿಲ್ಲ. ವಿಷಯಾಂತರವನ್ನು ಮಾಡ್ತಾ ಮಾಡ್ತಾ ಬೇರೆ ಬೇರೆ ವಿಚಾರಗಳನ್ನೇ ಇಲ್ಲಿ ಪ್ರಸ್ತಾಪ ಮಾಡ್ತಾ ಇರ್ತಾರೆ. ಇರಲಿ, ನಾವು ರುಜುತ್ವಕ್ಕೆ ಅವರಿಂದ ಉತ್ತರ ಬಂದಿಲ್ಲ ಅಂತನ್ನೋದನ್ನು ತಿಳಿಬೇಕು. ರುಜುತ್ವ ಎಷ್ಟು ದುರ್ಬಲವಾದ ಸಿದ್ಧಾಂತ ಅಂತನ್ನೋದು ಮನವರಿಕೆ ಆಗಬೇಕು. ಯಾರ್ಯಾರು ವಾದಿರಾಜ ಗುರು ಸಾರ್ವಭೌಮರ ದರ್ಶನಕ್ಕೆ ಹೋಗ್ತಾರೆ, ಕೇವಲ ಭಾವನಾತ್ಮಕವಾಗಿ ಅವರನ್ನು ಪ್ರಚೋದಿಸಿ ಅವರಿಗೆ ಆ ರುಜುತ್ವದ ಉಪದೇಶವನ್ನು ಕೊಡೋದೇನಿದೆ, ಅದಕ್ಕೆ ಆ ಭ್ರಾಂತಿಗೆ ಒಳಗಾದಂತಹ ಅನೇಕ ಜನ ಇವತ್ತು ರುಜುತ್ವದಿಂದ ವಿಮುಖರಾಗ್ತಾ ಇದ್ದಾರೆ. ಇದೆಲ್ಲ ನಮಗೆ ಸಂತೋಷದ ಸಂಗತಿ. ಇವರು ವಿಷಯಾಂತರವನ್ನು ಎಷ್ಟೇ ಮಾಡಲಿ, ನಾನು ಕೇಳುವುದು ಮಾತ್ರ ರುಜುತ್ವ ವಿಷಯಕವಾಗಿಯೇ ಪ್ರಶ್ನೋತ್ತರಗಳನ್ನು ಮಾಡ್ತೇನೆ. ಇವರು ಮಾಡಿದ್ದು ತಪ್ಪು ಅಂತ ತೋರಿಸಿಕೊಡ್ತೇನೆ. ಇವತ್ತಿನ ದಿನ ನಾಗೇಂದ್ರಾಚಾರ್ಯರು ಹನುಮಂತ ದೇವರ ಕಥೆಯನ್ನು ಹೇಳ್ತಾ, ಹನುಮಂತ ದೇವರು ನಮೋಸ್ತು ರಾಮಾಯ ಸಲಕ್ಷ್ಮಣಾಯ ದೇವ್ಯೈ ಚ ತಸ್ಯೈ ಜನಕಾತ್ಮಜಾಯೇ ಎಂಬ ಶ್ಲೋಕವನ್ನು ಉದಾಹರಿಸಿ ತಮಕ್ಕಿಂತ ಕಿರಿಯರಾದವರನ್ನ ನಮಸ್ಕಾರ ಮಾಡಿದ್ದಾರೆ ಅಂತನ್ನೋದಾಗಿ ತಮ್ಮ ಗ್ರಂಥದಲ್ಲಿ ತಮ್ಮ ಪ್ರವಚನದಲ್ಲಿ ಪ್ರತಿಪಾದನೆಯನ್ನು ಮಾಡೋದಕ್ಕೆ ಪ್ರಯತ್ನವನ್ನು ಪಟ್ಟಿದ್ದಾರೆ. ಪ್ರಯತ್ನವನ್ನು ಮಾಡಲಿ, ಇವೆಲ್ಲ ಗ್ರಂಥಗಳು ಅಂತ ಹೆಸರಿಟ್ಟು ಆ ಗ್ರಂಥದಲ್ಲಿ ಕಿರಿಯರಿಗೆ ನಮಸ್ಕಾರ ಮಾಡಿದ್ದಿದೆ ಅಂತ ಹೇಳಿ ಅದಕ್ಕೆ ಸಣ್ಣವರಿಗೆ ಹೇಗೆ ನಮಸ್ಕಾರ ಮಾಡಿದರು ಅಂತ ತಾವೇ ಪ್ರಶ್ನೆಯನ್ನು ಕೇಳಿಕೊಂಡು ಅದೆಲ್ಲ ರಾಮಾಯ ಶಾಶ್ವತ ಸುವಿಸ್ತೃತ ಷಡ್ಗುಣಾಯ ಸರ್ವೇಶ್ವರಾಯ ಬಲವೀರ್ಯ ಮಹಾರ್ಣವಾಯ ಅಂತ ಹೇಳಿ ಇದನ್ನ ಅಂತರ್ಯಾಮಿ ವಿವಕ್ಷಯ ಅಂತ ಶ್ರೀಮದಾಚಾರ್ಯರು ಅರ್ಥವನ್ನು ಮಾಡಿ ತಿಳಿಸಿದ್ದಾರೆ ಅಂತ ಹೇಳ್ತಾರೆ. ಎಷ್ಟು ಆಶ್ಚರ್ಯ ನೋಡಿ, ಶ್ರೀಮದಾಚಾರ್ಯರು ಒಂದು ಕಡೆಗೆ ಬರೆದ ಗ್ರಂಥವನ್ನು ತಾವೇ ವಿರೋಧಿಸಿ ಅದಕ್ಕೆ ಅರ್ಥಾಂತರವನ್ನು ಮಾಡ್ತಾರೆ ಅಂತ ತಿಳಿಸೋದಕ್ಕೆ ಇವರು ಹೊರಟಿದ್ದಾರೆ. ಒಂದು ಕಡೆಗೆ ಶ್ರೀಮದಾಚಾರ್ಯ ತಾವೇ ಹನುಮದ್ ರೂಪದಿಂದ ಗ್ರಂಥವನ್ನು ಬರೆದರು. ಆ ಗ್ರಂಥ ಅದು ತತ್ವಜ್ಞಾನದ ಉಪದೇಶಕ್ಕೆ ಅಂತ ಅಲ್ಲ, ಅದರ ವ್ಯಾಖ್ಯಾನವನ್ನು ಶ್ರೀಮದಾಚಾರ್ಯರಾಗಿ ಮಾಡಿದ್ದಾರೆ. ಎಷ್ಟು ವಿರುದ್ಧವಾದಂತಹ ಮಾತುಗಳನ್ನು ಹೇಳ್ತಾರೆ. ನಾಗೇಂದ್ರಾಚಾರ್ಯರು ಸ್ವಯಂ ಗೊಂದಲದಲ್ಲಿದ್ದಾರೆ. ರುಜುತ್ವದ ವಿಷಯಕವಾಗಿ ಆ ಪ್ರಶ್ನೆಯನ್ನು ಮಾಡಿದಾಗ ಉತ್ತರ ಕೊಡಲಿಕ್ಕೆ ಸಾಧ್ಯವಾಗದೇನೆ ಬೇರೆ ಬೇರೆ ಮಾತುಗಳನ್ನು ಪ್ರಸ್ತಾಪ ಮಾಡುವುದಕ್ಕೆ ಹೊರಟು ಅಲ್ಲಿಯೂ ಕೂಡ ಗೊಂದಲಕ್ಕೆ ಒಳಗಾಗಿದ್ದಾರೆ. ಇವರು ಹೇಳಿದ್ದೇನು ಹೇಳಿ, ಸಮುದ್ರವನ್ನು ದಾಟುವಂತಹ ಪ್ರಸಂಗದಲ್ಲಿ ಈ ಎಲ್ಲ ದೇವತೆಗಳಿಗೆ ನಮಸ್ಕಾರ ಮಾಡಿ ಸ್ತೋತ್ರ ಮಾಡಿದರು ಅಂತ. ನಾಗೇಂದ್ರಾಚಾರ್ಯರೇ, ವಾಲ್ಮೀಕಿ ರಾಮಾಯಣವನ್ನು ತೆಗೆದು ನೋಡಿ, ಈ ಶ್ಲೋಕ ಸಮುದ್ರವನ್ನು ದಾಟುವಂತಹ ಪ್ರಸಂಗದಲ್ಲಿ ಹೇಳಿದ್ದಲ್ಲ. ಈ ಶ್ಲೋಕವನ್ನು ಹನುಮಂತ ದೇವರು ಅಶೋಕವನದಲ್ಲಿ ಸೀತಾದೇವಿಯನ್ನು ಹುಡುಕುವ ಪ್ರಸಂಗದಲ್ಲಿ ಸೀತಾದೇವಿ ಸಿಗದೇ ಇದ್ದಾಗ ಸಾಮಾನ್ಯರಂತೆ ನಾಟಕವನ್ನು ಮಾಡಿ ನರಲೋಕ ವಿಡಂಬಸ್ಯ ಜಾನನ್ ರಾಮಸ್ಯ ಹೃದ್ಗತಂ ತಸ್ಯ ಚೇಷ್ಟಾನುಸಾರೇಣ ಕೃತ್ವಾ ಚೇಷ್ಟಾಶ್ಚ ಸಂವಿದಂ. ಶ್ರೀಮದಾಚಾರ್ಯ ನಮಗೆ ನಿರ್ಣಯವನ್ನು ಕೊಡ್ತಾರೆ. ನರಲೋಕ ವಿಡಂಬನೆಯನ್ನು ಮಾಡುವುದಕ್ಕಾಗಿ ದೇವರ ಅಣತಿಯಂತೆ ದೇವರ ಇಚ್ಛೆಯಂತೆ ತಾವು ಅಲ್ಲಿ ನಾಟಕವನ್ನು ಮಾಡಿದರು ಅಂತ ಹೇಳ್ತಾರೆ. ರಾಮಾಯಣದಲ್ಲಿ ಶ್ಲೋಕ ಎಲ್ಲಿ ಬರ್ತದೆ ಅಂತನ್ನೋದೇ ನಿಮಗೆ ಗೊತ್ತಿಲ್ಲ. ಗೊತ್ತಿಲ್ಲದೆ ವಾದಕ್ಕೆ ಬರ್ತೀರಿ. ಪ್ರವಚನ ಮಾಡುವಂತಹ ವ್ಯಕ್ತಿಗೆ ವಾದಕ್ಕೆ ಕುಳಿಸಿದರೆ, ವಾದ ಮಾಡೋದಕ್ಕೆ ಹೇಳಿದರೆ ಏನು ಅವಸ್ಥೆ ಬರ್ತಾ ಇದೆ ಅಂತನ್ನೋದು ಇಡೀ ಜಗತ್ತು ನೋಡ್ತಾ ಇದೆ. ಎಷ್ಟು ದುರ್ಬಲನಾದಂತಹ ವ್ಯಕ್ತಿಯನ್ನ ವಾದಕ್ಕೆ ಕೂಡಿಸಿದ್ದಾರೆ. ವಾದ ಹಾಕುವ ಸಾಮರ್ಥ್ಯ ಇಲ್ಲ, ವಿಷಯಾಂತರ ಮಾಡ್ತಾರೆ, ಅದನ್ನು ಸಮರ್ಥಿಸುವ ಯೋಗ್ಯತೆ ಇಲ್ಲ. ಎಲ್ಲೋ ಬರುವ ಶ್ಲೋಕವನ್ನು ಎಲ್ಲೋ ಹೇಳಿ ಜನರಿಗೆ ಮೋಸ ಮಾಡುವಂತಹ ಪ್ರವೃತ್ತಿ ಏನಿದೆ, ಆ ಪ್ರವೃತ್ತಿಯನ್ನು ನೀವು ಬಿಟ್ಟರೆ ಒಳ್ಳೆಯದಾಗ್ತದೆ. ಈ ಶ್ಲೋಕ ಬಂದದ್ದು ಸಮುದ್ರ ಉಲ್ಲಂಘನ ಕಾಲದಲ್ಲಿ ಬಂದದ್ದಲ್ಲ, ಸೀತಾದೇವಿಯನ್ನು ಹುಡುಕುವ ಕಾಲದಲ್ಲಿ ಬಂದದ್ದು. ಹಿರಿಯರೆಲ್ಲ ಆ ಗ್ರಂಥಗಳಿಗೆ ಟಿಪ್ಪಣಿಯನ್ನು ಬರಿತಾ ಇರಬೇಕಾದ್ರೆ ಅದೇ ಪ್ರಸಂಗದಲ್ಲಿ ಬರೆದದ್ದು ಅಂತನ್ನೋದು ಒಂದು ಸಲ ತೆಗೆದು ನೋಡಿ. ಗುರುಕುಲವಾಸ ಮಾಡಿದರೆ ಈ ಎಲ್ಲ ಸಂಸ್ಕಾರ ಇರ್ತಾ ಇತ್ತು. ಅರ್ಧ ಗುರುಕುಲವಾಸ ಮಾಡಿ ಗುರುಗಳನ್ನು ತ್ಯಾಗ ಮಾಡಿದರೆ ಏನು ಅವಸ್ಥೆ ಬರ್ತದೆ ಅಂತನ್ನೋದನ್ನು ಜನ ನೋಡ್ತಾ ಇದ್ದಾರೆ. ಇರಲಿ, ಆ ಪ್ರಸಂಗ ಏನು ಅಂತನ್ನೋದು ಸಾಮಾನ್ಯ ಜನ ತಿಳಿದುಕೊಳ್ಳಬೇಕು. ಆ ಸೀತಾದೇವಿಯನ್ನು ಹುಡುಕುವಂತಹ ಪ್ರಸಂಗದಲ್ಲಿ ಹನುಮಂತ ದೇವರು ನಮಸ್ಕಾರ ಮಾಡಿದ ನಾಟಕವನ್ನು ಮಾಡಿದ್ದಾರೆ. ಆ ಲಂಕಾಪಟ್ಟಣವೇ ರಾಕ್ಷಸರ ಪಟ್ಟಣ. ಆ ಪಟ್ಟಣದಲ್ಲಿ ಯಾರಿಗೂ ಗ್ರಂಥವನ್ನು ಬರೆದು ತತ್ವಜ್ಞಾನದ ಉಪದೇಶವನ್ನು ಮಾಡುವಂತಹ ಪ್ರಸಂಗ ಇಲ್ಲ. ಅಲ್ಲಿ ಮಾಡೋದೆಲ್ಲ ನಾಟಕವೇ. ಅದನ್ನು ಶ್ರೀಮದಾಚಾರ್ಯರು ನರಲೋಕ ವಿಡಂಬಸ್ಯ ಜಾನನ್ ರಾಮಸ್ಯ ಹೃದ್ಗತಂ ಅಂತನ್ನುವುದಾಗಿ ಆ ನರಲೋಕ ವಿಡಂಬನೆಯನ್ನು ಮಾಡಿದ್ದು ನಮಗೆ ತಿಳಿಸಿಕೊಡ್ತಾರೆ. ಹೀಗಿರಬೇಕಾದರೆ ಯಾವುದೋ ಒಂದು ಭಾಗದ ವಿಚಾರವನ್ನು ತೆಗೆದುಕೊಂಡು ಇಲ್ಲಿ ಯಾವುದಕ್ಕೋ ಸೇರಿಸುವ ಕೆಲಸವನ್ನು ಮಾಡ್ತಿರಲ್ಲ, ಇದು ಶೋಭೆಯನ್ನು ತರುವಂಥದ್ದಲ್ಲ. ನಾವು ತತ್ವಸಿದ್ಧಿಗಾಗಿ ವಾದವನ್ನು ಹಾಕ್ತಾ ಇದ್ದದ್ದು. ನಾವು ವಿಷಯಾಂತರವನ್ನು ಯಾವ ಕಾಲಕ್ಕೂ ಮಾಡಲಿಲ್ಲ. ನಿಮಗೆ ಕೇಳಿದ ಯಾವ ಪ್ರಶ್ನೆಗಳಿಗೂ ಉತ್ತರ ಬರಲಿಲ್ಲ. ರುಜುತ್ವದ ವಿಷಯಕವಾಗಿ ಉತ್ತರ ಇಲ್ಲ. ಅವರ ಶಿಷ್ಯಂದರು ಎಲ್ಲಿ ಬರೆದಿದ್ದಾರೆ ಅಂತ ಕೇಳಿದರೆ ಉತ್ತರ ಕೊಡಲಿಲ್ಲ. ಮೊನ್ನೆ ದೊಡ್ಡದಾಗಿ ಉಪನ್ಯಾಸ ಮಾಡಿದರು, ಸ್ಥಾನ ಧರ್ಮವನ್ನು ಅನುಸರಣೆ ಮಾಡಬೇಕು ಅಂತ. ಆಗಲೂ ನಾನು ಪ್ರಶ್ನೆಯನ್ನು ಮಾಡಿದ್ದೆ, ಸ್ಥಾನ ಧರ್ಮವನ್ನು ಸುರೋತ್ತಮ ತೀರ್ಥರು ನಾರಾಯಣಾಚಾರ್ಯರು ತ್ಯಾಗ ಮಾಡಿದ್ದಾರೆ ಅಂತ ಹೇಳ್ತಿರೋ, ಅಥವಾ ಮುಂದೆ ಬರುವ ಪರಂಪರೆಯಲ್ಲಿ ರುಜುತ್ವವನ್ನು ಸಮರ್ಥನೆ ಮಾಡುವಂಥವರು ತ್ಯಾಗ ಮಾಡ್ತಾರೋ ಅಂತ ಪ್ರಶ್ನೆಯನ್ನು ಕೇಳಿದ್ದೆ. ಯಾರೋ ಒಬ್ಬರಂತೂ ತ್ಯಾಗ ಮಾಡಬೇಕಲ್ಲ, ಅದಕ್ಕೂ ಉತ್ತರ ಬರಲಿಲ್ಲ. ಮತ್ತೆ ತಿರುಗಿ ತಿರುಗಿ ಆ ಯೋಗಿರಾಜ ಋಷಿರಾಜ ಅಂತನ್ನುವ ಪ್ರಶ್ನೆಯನ್ನು ಇಟ್ಕೊಂಡು, ಉತ್ತರ ಬಂದಿಲ್ಲ, ಉತ್ತರ ಬಂದಿಲ್ಲ, ಗುರು ಮನೆಯಿಂದ ತಿರುಗಿ ಬರೋದ್ರೊಳಗೆ ಉತ್ತರವನ್ನು ಕೊಡಿ ಅಂತ ಕೇಳ್ತೀರಿ. ಯಾರು ಗುರುಗಳಲ್ಲಿ ವಿಶ್ವಾಸ ಇಟ್ಟಿರ್ತಾರೆ, ಗುರುಗಳಲ್ಲಿ ಪರಿಪೂರ್ಣ ಅಧ್ಯಯನ ಮಾಡಿರ್ತಾರೆ, ಅವರು ಇರುವ ಮನೆಯೆಲ್ಲವೂ ಕೂಡ ಗುರು ಮನೆಯೇ. ಅಷ್ಟು ಗುರುಗಳಲ್ಲಿ ವಿಶ್ವಾಸವನ್ನು ಮಾಡ್ತಾರೆ. ಅದು ನಿಮಗೆ ಗೊತ್ತಿರಲಿ. ಆ ಶಬ್ದದಲ್ಲಿ ಎಲ್ಲಿಯೂ ಕೂಡ ಆ ರುಜು ಅಂತನ್ನುವ ಆ ಹೆಸರಿನ ಪ್ರಸ್ತಾಪವೇ ಬರೋದಿಲ್ಲ. ಇಷ್ಟಾಗಿ ಆ ಶಬ್ದದ ಉಲ್ಲೇಖವನ್ನು ನಾವ್ಯಾಕೆ ಮಾಡಬೇಕು? ನಾವು ಹೇಳ್ತಾ ಇರೋದು ರುಜುತ್ವಕ್ಕೆ ವಿರೋಧಿಯಾದಂತಹ ಎಷ್ಟೆಷ್ಟು ಧರ್ಮಗಳಿವೆ ಅದನ್ನು ಮಾತ್ರ ಎತ್ತಿ ತೋರಿಸೋದಕ್ಕೆ ಹೊರಟಿದ್ದೇವೆ ಹೊರತು ಅವರು ದೇವತೆಗಳಲ್ಲ ಅಂತನ್ನುವುದಾಗಿ ನಾವು ಪ್ರತಿಪಾದನೆ ಮಾಡಲಿಕ್ಕೆ ಹೊರಟಿಲ್ಲ. ಆ ಶಬ್ದದ ಪ್ರಸಂಗವೂ ಕೂಡ ನಮಗೆ ಇಲ್ಲ. ನಾವು ಹೇಳೋದು ರುಜುತ್ವದ ಬಗ್ಗೆ ಪ್ರಶ್ನೆಯನ್ನು ಮಾಡಿದ್ದೇವೆ, ರುಜುತ್ವದ ಬಗ್ಗೆ ನೀವು ಮಾತನಾಡಬೇಕು, ಅಷ್ಟನ್ನು ಬಿಟ್ಟು ನಿಮ್ಮಿಂದ ಯಾವ ಅಪೇಕ್ಷೆಯನ್ನು ನಾವು ಪಡೋದಿಲ್ಲ. ಈಗಾಗಲೇ ನನ್ನ ಹಿಂದಿನ ವಿಡಿಯೋಗಳಲ್ಲಿ ಹೇಳಿ ಆಗಿದೆ, ಹನುಮದವತಾರ, ಭೀಮಾವತಾರ, ಈ ಎಲ್ಲ ಅವತಾರಗಳಲ್ಲೂ ಕೂಡ ಅನೇಕ ತರಹದ ವಿಡಂಬನೆಯನ್ನು ವಾಯುದೇವರು ಮಾಡಿದ್ದಾರೆ. ನಮ್ಮ ಶ್ರೀಮದಾಚಾರ್ಯರಾಗಿ ಅವತಾರ ಮಾಡಿದಾಗಲೂ ಕೂಡ ಅವರ ವಿಡಂಬನೆ, ಕಥಾಭಾಗದಲ್ಲಿ ಬರುವಂತಹದ್ದು ಅವೆಲ್ಲ ಬೇರೆ. ತತ್ವಜ್ಞಾನವನ್ನು ಕೊಡೋದಕ್ಕಾಗಿ ಅವತಾರ ಮಾಡಲು ಹೇಳಿದಂತಹ ರೂಪ ಯಾವುದು? ಸರ್ವಜ್ಞ ಮನ್ಯ ಮನವೇಕ್ಷ ಸಕಾರ್ಯ ವೀರ್ಯಂ ಸ್ಮೇರಾನನೋ ಭುವನ ಜೀವನ ಮಾಭಭಾಷೆ ಅಂತ ಹೇಳಿ ಆ ಹನುಮಂತ ವಾಯುದೇವರಿಗೆ ಸರ್ವಜ್ಞಂ ಅನ್ಯಂ ಅನವೇಕ್ಷ, ಸರ್ವಜ್ಞನಾದ ಇನ್ನೊಬ್ಬ ವ್ಯಕ್ತಿ ಇಲ್ಲ, ನೀವೇ ಹೋಗಿ ತತ್ವಜ್ಞಾನವನ್ನು ಕೊಡಬೇಕು ಅಂತ ಹೇಳಿದಾಗ ವಾಯುದೇವರು ಶ್ರೀಮದಾಚಾರ್ಯರಾಗಿ ಭೂಮಿಯ ಮೇಲೆ ಅವತಾರವನ್ನು ಮಾಡಿ ನಮಗೆ ತತ್ವಜ್ಞಾನವನ್ನು ಕೊಟ್ಟಿದ್ದಾರೆ. ಯಾರು ಶ್ರೀಮದಾಚಾರ್ಯರ ಅನುಯಾಯಿಗಳಾಗಿದ್ದಾರೋ ಅವರೆಲ್ಲ ತತ್ವಜ್ಞಾನವನ್ನು ಪಡಿಬೇಕಾದದ್ದು ಶ್ರೀಮದಾಚಾರ್ಯರ ಗ್ರಂಥಗಳಿಂದ. ಶ್ರೀಮದಾಚಾರ್ಯ ನಮಗೇನು ಕೊಟ್ಟಿದ್ದಾರೆ ಅದು ನಮಗೆ ಸಾಕು. ಮೋಕ್ಷಕ್ಕೆ ಹೋಗೋದಕ್ಕೆ ಇನ್ನೊಬ್ಬರು ಯಾರೂ ಕೂಡ ತತ್ವಜ್ಞಾನದ ಉಪದೇಶವನ್ನು ಮಾಡುವ ಕಾರಣವೇ ಇಲ್ಲ. ವೇದವ್ಯಾಸ ದೇವರು ಅನೇಕ ಪುರಾಣಗಳನ್ನು ಬರೆದರೂ ಕೂಡ ನಮಗೆ ಅವುಗಳ ಯಥಾರ್ಥ ಜ್ಞಾನವಾಗುವುದು ಮಾತ್ರ ಶ್ರೀಮದಾಚಾರ್ಯರಿಂದ. ಇದರಲ್ಲಿ ಶ್ರೀಮದಾಚಾರ್ಯರ ಪರಂಪರೆಯಲ್ಲಿ ಬರುವಂತಹ ಯಾವ ಜ್ಞಾನಿಗಳಲ್ಲೂ ಕೂಡ ವಿವಾದ ಅಂತನೋದಿಲ್ಲ. ಆ ಶ್ರೀಮದಾಚಾರ್ಯರು ನಮಗೆ ಕೊಟ್ಟ ತತ್ವಗಳನ್ನು ಚಿಂತನೆ ಮಾಡ್ತಾ ಇದ್ದರೆ ಸಾಕು, ನಾವೆಲ್ಲ ಉತ್ತಮವಾದಂತಹ ಮೋಕ್ಷವನ್ನು ಪಡೆಯುವುದು ಸಾಧ್ಯ. ಈ ರುಜುತ್ವವಾದಿಗಳು, ವಾದಿರಾಜರ ವಿರೋಧಿಗಳು, ವಾದಿರಾಜರ ದ್ರೋಹಿಗಳು ಹೇಳುವಂತಹ ಅಂಜಿಕೆಗೆ ಬಲಿಯಾಗಬೇಡಿ. ಅವರು ಹೇಳುವಂತಹ ಮೂಢನಂಬಿಕೆಗೆ ಒಳಗಾಗೋದು ಸರ್ವಥಾ ಬೇಕಾಗಿಲ್ಲ. ಶ್ರೀಮದಾಚಾರ್ಯರು ನಮಗೆ ದೇವರು ಕಳಿಸಿದಂತಹ ಸರ್ವಜ್ಞ ರೂಪ, ಅವರು ಕೊಟ್ಟಂತಹ ತತ್ವಗಳು, ಅದರ ಚಿಂತನ, ಅದರ ಉಪಾಸನ, ಇದು ನಮಗೆ ತಾರಕವಾದದ್ದು ಅಂತನ್ನೋದು ನಮಗೆ ಸಿದ್ಧವಾಗಿದೆ. ಅದರ ಉಪಾಸನೆಯನ್ನು ನಾವು ಅವಶ್ಯವಾಗಿ ಮಾಡೋಣ. ನಾವು ಮೊನ್ನೆ ಯಾರೋ ಒಬ್ಬರು ಒಂದು ಪ್ರಶ್ನೆಯನ್ನು ನನಗೆ ಕೇಳಿದರು, ರುಜುತ್ವದ ಉಪಾಸನೆಯ ಬಗ್ಗೆ ನಿಮಗೆ ವಿರೋಧ ಯಾಕೆ ಅಂತ. ನಾನು ಅವರಿಗೆ ಹೇಳಿದೆ, ರುಜುತ್ವವನ್ನು ವಾದಿರಾಜರಲ್ಲಿ ತಿಳಿದುಕೊಳ್ಳೋದಕ್ಕೆ ನಮಗೆ ಯಾವ ವಿರೋಧವೂ ಕೂಡ ಇಲ್ಲ. ಆದರೆ ಅದು ಶುದ್ಧವಾದ ಸರ್ವಜ್ಞರ ವಚನಗಳಿಂದ ನಮಗೆ ಸಿದ್ಧವಾಗಿರಬೇಕು. ಶ್ರೀಮದಾಚಾರ್ಯರಾದರೂ ಹೇಳಬೇಕು, ವಾದಿರಾಜರು ರುಜುಗಳಾಗಿದ್ದರು ಅಂತನ್ನೋದಾದರೆ ಅವರೇ ಸ್ವಯಂ ಹೇಳಬೇಕಾಗಿತ್ತು. ಅವರು ಹೇಳಿಲ್ಲ ಅಂತಾದರೆ ಅವರು ರುಜುಗಳಲ್ಲ ಅಂತನ್ನೋದು ನಮಗೆ ಸಿದ್ಧ ಆಗ್ತದೆ. ಇನ್ನು ಬೇರೆ ಬೇರೆ ಮಾತುಗಳನ್ನು ಇಟ್ಕೊಂಡು ಕೇವಲ ದ್ವೇಷಪೂರಿತವಾದಂತಹ ಭಾಷಣವನ್ನು ನಾಗೇಂದ್ರಾಚಾರ್ಯರು ಮಾಡ್ತಾರೆ. ಇವರಿಗೆ ಜನರಲ್ಲಿ ಸಮಾಜದಲ್ಲಿ ಸೌಹಾರ್ದ ಬೇಕಾಗಿಲ್ಲ, ಜನರಲ್ಲಿ ಶಾಂತಿ ನೋಡಿದರೆ ಇವರಿಗೆ ಸಹನ ಮಾಡಲಿಕ್ಕಾಗೋದಿಲ್ಲ. ಯಾವುದೋ ಘಟನೆಗಳನ್ನು ಆಧರಿಸಿಕೊಂಡು ಮೇಲಿಂದ ಮೇಲೆ ಅದನ್ನೇ ಜನರ ಮಧ್ಯದಲ್ಲಿ ಹೇಳ್ತಾ ಎಲ್ಲ ಕಡೆಗೆ ಅಶಾಂತಿಯನ್ನು ಉಂಟು ಮಾಡುವಂತಹ ಪ್ರಯತ್ನ ಅವರು ಮಾಡ್ತಾ ಇರ್ತಾರೆ. ಜಗತ್ತು ಸಾತ್ವಿಕ ಸಮಾಜ, ಇದು ಅಶಾಂತಿಯಿಂದ ಕೂಡಿದರೆ ಅವರಿಗೆ ಶಾಂತಿ. ಹೀಗಾಗಿ ಅವರ ಕೆಲಸವನ್ನು ಮಾಡ್ತಾ ಇರ್ತಾರೆ. ನಾವು ಕೇಳಿದ ಪ್ರಶ್ನೆಗಳಿಗೆ ಅವರು ಉತ್ತರವನ್ನು ಕೊಡಲಿ. ಅದು ಬಿಟ್ಟು ಬೇರೆ ಬೇರೆ ವಿಷಯಗಳ ಚಿಂತನ, ಬೇರೆ ಬೇರೆ ವಿಷಯಗಳನ್ನು ಇಲ್ಲಿ ಪ್ರಕ್ಷೇಪ ಮಾಡೋದಕ್ಕೆ ಸರ್ವಥಾ ಅವಕಾಶ ಇಲ್ಲ. ಅದಕ್ಕೆ ಸಂಬಂಧಪಟ್ಟವರಿಗೆ ಅವರು ಪ್ರಶ್ನೆಯನ್ನು ಮಾಡಲಿ. ರುಜುತ್ವದ ವಿಷಯಕವಾಗಿ ನಮ್ಮ ಒಂದು ಸಿದ್ಧಾಂತವನ್ನು ವಾದಿರಾಜ ಗುರು ಸಾರ್ವಭೌಮರ ಮಾತಿನಲ್ಲೇನೆ ನಾನು ಹೇಳಬೇಕು ಅಂದರೆ, ಹಿಂದಕ್ಕೂ ಅದನ್ನು ಹೇಳಿದ್ದೇನೆ. ವಾದಿರಾಜ ಗುರು ಸಾರ್ವಭೌಮರು ರುಜುಗಳಾಗಿದ್ದರೂ ನಾವು ಅದನ್ನು ಉಪಾಸನೆ ಮಾಡಿಲ್ಲ ಅಂದರೆ ನಮಗೆ ಯಾವ ಹಾನಿಯೂ ಕೂಡ ಇಲ್ಲ. ಅಸ್ತಿ ಚೇನ್ ನಾಸ್ತಿನೋ ಹಾನಿ. ವಾದಿರಾಜರು ರುಜುಗಳಾಗಿ ಆ ರುಜುತ್ವದ ಉಪಾಸನೆ ಮಾಡದೇ ಇದ್ದರೆ ನಮಗೆ ಹಾನಿ ಸರ್ವಥಾ ಇಲ್ಲ. ಒಂದು ವೇಳೆ ಅವರು ರುಜುಗಳಾಗದೇ ಇದ್ದ ಪಕ್ಷದಲ್ಲಿ ಅವರಲ್ಲಿ ರುಜುತ್ವದ ಉಪಾಸನೆಯನ್ನು ಮಾಡುವುದಕ್ಕೆ ಹೊರಟ್ರೆ ಮಾತ್ರ ಮಹಾ ಅನರ್ಥ ನಮಗೆ ಕಾದಿದೆ ಅಂತನ್ನೋದಾಗಿ ನಾವು ತಿಳಿದುಕೊಳ್ಳಬೇಕು. ಯಾರು ರುಜುತ್ವದ ವಾದವನ್ನು ಮಾಡ್ತಾರೆ ಅವರನ್ನು ವಾದಿರಾಜರ ದ್ರೋಹಿಗಳು ಅಂತನ್ಲಿಕ್ಕೆ ಯಾವುದೇ ತರಹದ ಹಿಂಜರಿಕೆ ಬೇಡ. ವಾದಿರಾಜರೇ ದ್ರೋಹವನ್ನು ಮಾಡ್ತಾರೆ. ಹೀಗಾಗಿಯೇ ಸಾಮಾನ್ಯವಾಗಿ ಬೇರೆ ಬೇರೆ ಟಿಪ್ಪಣಿಕಾರರ ಆ ವಾಕ್ಯಗಳನ್ನು, ಮಂಗಲಾಚರಣೆಗಳನ್ನು, ವ್ಯಾಖ್ಯಾನಗಳನ್ನು ನೋಡಿ ವಾದಿರಾಜ ಗುರು ಸಾರ್ವಭೌಮರು ತಮ್ಮಲ್ಲಿ ರುಜುತ್ವ ವಿರೋಧಿಯಾದಂಥ ಎಷ್ಟೆಷ್ಟು ಆ ಗುಣಗಳನ್ನು ಅಥವಾ ದೋಷಗಳನ್ನು ಎತ್ತಿ ತೋರಿಸಿದ್ದಾರೆ. ಆ ಮಟ್ಟಿಗೆ ಯಾವ ಟಿಪ್ಪಣಿಕಾರರು ಕೂಡ ತಮ್ಮಲ್ಲಿ ಹೇಳಿಕೊಂಡದ್ದಿಲ್ಲ. ವಾದಿರಾಜರು ಮಹಾನುಭಾವರು. ಮುಂದೆ ಬರುವಂತಹ ತಮ್ಮ ಪರಂಪರೆಯಲ್ಲಿ ತಮ್ಮ ಅನುಯಾಯಿಗಳಾಗಿ ಬರುವಂತಹ ಅನೇಕ ಜನ ಈ ರುಜುತ್ವದ ಆಗ್ರಹವನ್ನು ಮಾಡುವವರಿರ್ತಾರೆ. ಅವರಿಗೆ ನನ್ನಿಂದಲೇ ಉತ್ತರ ಸಿಗಲಿ ಅಂತನ್ನೋದಕ್ಕಾಗಿ ತಮ್ಮ ಪ್ರತಿ ಗ್ರಂಥಗಳಲ್ಲೂ ಕೂಡ ರುಜುತ್ವಕ್ಕೆ ವಿರೋಧಿಯಾದಂತಹ ವಿಷಯಗಳನ್ನು ವಾದಿರಾಜಗುರು ಸಾರ್ವಭೌಮರು ಪ್ರಸ್ತಾಪ ಮಾಡಿದ್ದಾರೆ ಅಂತನ್ನುವುದಾಗಿ ನಾವು ತಿಳಿಬೇಕು. ರಾಮಾಯಣ, ಮಹಾಭಾರತ, ಹನುಮಂತ ದೇವರು, ಭೀಮಸೇನ ದೇವರು, ಇವರು ಯಾವುದೇ ಒಂದು ಕಥೆ ಇರಲಿ, ಅವರು ಆಡಿದ ಮಾತಿರಲಿ, ಇದರ ನಿರ್ಣಯವನ್ನು ಮಾಡುವ ಅಧಿಕಾರ ಇರೋದು ಶ್ರೀಮದಾಚಾರ್ಯರಿಗೆ ಮಾತ್ರ. ಅವರು ನಮಗೆ ಹನುಮಂತ ದೇವರು ಲಂಕಾಪಟ್ಟಣದಲ್ಲಿ ಮಾಡಿದ್ದೆಲ್ಲವೂ ಕೂಡ ನರಲೋಕ ವಿಡಂಬನ ಅಂತನ್ನುವುದಾಗಿ ಹೇಳಿದ್ದಾರೆ. ಹೀಗಾಗಿ ಈ ರುಜುಗಳು ಎಲ್ಲಿಯೂ ಕೂಡ ತಮಗಿಂತ ಕಿರಿಯರಾದವರಿಗೆ ತತ್ವಜ್ಞಾನ ಕೊಡುವ ಪ್ರಸಂಗದಲ್ಲಿ ನಮಸ್ಕಾರ ಮಾಡಿದ್ದಿಲ್ಲ ಅಂತನ್ನೋದು ನಮಗೆ ಸಿದ್ಧ ಆಗ್ತದೆ. ಪ್ರಮಾಣ ಏನು ಅಂತ ಕೇಳ್ತಾರೆ. ಸ್ವಯಂ ಶ್ರೀಮದಾಚಾರ್ಯರೇ ನಮಗೆ ಪ್ರಮಾಣ. ಶ್ರೀಮದಾಚಾರ್ಯ ಇಷ್ಟು ಗ್ರಂಥಗಳನ್ನು ಬರೆದರೆ ತತ್ವಜ್ಞಾನವನ್ನು ಕೊಡೋದಕ್ಕಾಗಿ ಬರೆದಂತಹ ಗ್ರಂಥಗಳು ಸರ್ವಮೂಲ ಅಂತ ಪ್ರಸಿದ್ಧವಾಗಿವೆ. ಯಾವ ಗ್ರಂಥಗಳಲ್ಲೂ ಕೂಡ ಶ್ರೀಮದಾಚಾರ್ಯರು ನಮಸ್ಕಾರ ಮಾಡಿಲ್ಲ. ಮಾಡದೇನೆ ಅವರು ತೋರಿಸಿಕೊಡ್ತಾರೆ. ರುಜುತ್ವದ ಅಸಾಧಾರಣ ಧರ್ಮ ಯಾವುದು ಅಂತಂದರೆ ಅವರು ಸರ್ವಜ್ಞರಾಗಿರುತ್ತಾರೆ. ಯಾವ ಕಾಲದಲ್ಲೂ ಕೂಡ ತಮಗಿಂತ ಕಿರಿಯರಾದವರಿಗೆ ನಮಸ್ಕಾರ ಮಾಡುವಂತಹ ಪ್ರಸಂಗ ಬರೋದಿಲ್ಲ. ಒಂದು ವೇಳೆ ವಾದಿರಾಜ ಗುರು ಸಾರ್ವಭೌಮರು ರುಜುಗಳು ಅಂತಾಗಿದ್ದರೆ ಶ್ರೀಮದಾಚಾರ್ಯರ ಮಾರ್ಗವನ್ನೇ ಅವಲಂಬಿಸ್ತಾ ಇದ್ದರು. ಅವರು ಅದನ್ನು ಮಾಡಿಲ್ಲ, ತಮ್ಮಲ್ಲಿ ದೋಷಗಳನ್ನು ಹೇಳಿಕೊಂಡಿದ್ದಾರೆ ಅಂದರೆ ಏನರ್ಥ ಆಗ್ತದೆ? ವಾದಿರಾಜರು ತಾವು ರುಜುಗಳಲ್ಲ ಅಂತನ್ನೋದನ್ನು ಜಗತ್ತಿಗೆ ಸಾರಿ ಸಾರಿ ಹೇಳಿದ್ದಾರೆ. ವಾದಿರಾಜರಿಗೆ ವಿರುದ್ಧವಾದಂತಹ ವಿಚಾರವನ್ನು ನಾವು ಯಾವ ಕಾಲಕ್ಕೂ ಒಪ್ಪಲಿಕ್ಕೆ ಸಿದ್ಧರಿಲ್ಲ. ವಾದಿರಾಜರ ಅನುವರ್ತಿಗಳಾಗಿ ವಾದಿರಾಜರು ಮಾಡಿದ ಮಾರ್ಗದರ್ಶನದಲ್ಲಿಯೇ ನಾವೆಲ್ಲರೂ ಕೂಡ ಮುಂದೆ ನಡೆಯುವವರು. ಹೀಗಾಗಿ ರುಜುತ್ವವಾದಿಗಳು ಎಷ್ಟೇ ನಮ್ಮನ್ನ ವಾದಿರಾಜರ ದ್ರೋಹಿಗಳಲ್ಲಿ, ವಾದಿರಾಜರ ವಿರೋಧಿಗಳು ಅಂತನ್ಲಿ, ಅದು ಅವರೇ ಆಗ್ತಾರೆ ಹೊರತು ನಾವು ಯಾವ ಕಾಲಕ್ಕೂ ಆಗೋದಿಲ್ಲ. ಇನ್ನೊಮ್ಮೆ ಹೇಳ್ತೇನೆ, ವಾದಿರಾಜ ಗುರು ಸಾರ್ವಭೌಮರಲ್ಲಿ ರುಜುತ್ವ ಇಲ್ಲದೆ ಇದ್ದರೂ ಕೂಡ ಅವರನ್ನು ತಲೆಯ ಮೇಲೆ ಇಟ್ಟುಕೊಂಡು ನಾವು ನಡೀತೇವೆ. ವಾದಿರಾಜರ ರುಜುತ್ವವನ್ನು ಹೇಳುವ ಜನ ರುಜುತ್ವ ಸಿದ್ಧ ಆಗಲಿಲ್ಲ ಅಂದರೆ ವಾದಿರಾಜರ ಅಸ್ತಿತ್ವವೇ ಇಲ್ಲ ಅನ್ನುವ ಮಟ್ಟಿಗೆ ಅವರು ಆ ವಿಕ್ಷೋಭೆಯನ್ನು ಹೊಂದ್ತಾರೆ. ಇದು ನೋಡಿದರೆ ದುಃಖವಾಗ್ತದೆ. ಇರಲಿ, ವಾದಿರಾಜ ಗುರು ಸಾರ್ವಭೌಮರು ಎಲ್ಲರಿಗೂ ಸದ್ಬುದ್ಧಿಯನ್ನು ಕೊಡಲಿ ಅಂತ ಪ್ರಾರ್ಥನೆಯನ್ನು ಮಾಡ್ತೇನೆ. ಶ್ರೀಕೃಷ್ಣ ಅರ್ಪಣಮಸ್ತು.